ಹಾಯ್ ನಮಸ್ತೆ. ಇವತ್ತು ನಾನು ತಂದಿರುವಂತಹ ಈ ಕೆಲವೊಂದು ಟಿಪ್ಸ್ಗಳು ನಿಮ್ಮ ಹಣ ಮತ್ತು ಸಮಯ ಎರಡೂ ಸಹ ಸೇವ್ ಮಾಡುತ್ತೆ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಿಂಬೆಹಣ್ಣನ್ನು ಜಾಸ್ತಿ ತಂದುಬಿಟ್ಟಿರ್ತೀವಿ. ಇದೇ ಥರ ನಾವು ಫ್ರಿಜ್ಜಲ್ಲಿ ಒಂದು ಬಾಕ್ಸ್ಗೆ ಹಾಕಿಟ್ಬಿಟ್ರೆ ಬೇಗ ನಿಂಬೆಹಣ್ಣು ಹಾಳಾಗುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ಯಾವುದಾದ್ರೂ ಒಂದು ಟಿಶ್ಯೂ ಪೇಪರ್ ಅಥವಾ ನ್ಯೂಸ್ ಪೇಪರ್ನ ತಗೊಂಡು ನಾನು ತೋರಿಸೋ ರೀತಿ ರೋಲ್ ಮಾಡಿ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ನಿಂಬೆಹಣ್ಣಲ್ಲಿ ನೀರು ಬಿಡುತ್ತಲ್ಲ, ಅದನ್ನೆಲ್ಲ ಪೇಪರ್ ಹೀರ್ಕೊಂಡು ನಿಂಬೆಹಣ್ಣನ್ನು ತುಂಬ ದಿನಗಳವರೆಗೆ ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಯಾವಾಗಲೂ ನಿಂಬೆಹಣ್ಣು ತಂದಾಗ ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಅನಿಸುತ್ತೆ. ಈ ಒಂದು ಐಡಿಯಾ ಇಷ್ಟು ದಿನ ಯಾಕೆ ಬಂದಿರಲಿಲ್ಲ ಅಂತಲೂ ಸಹ ಅನಿಸುತ್ತೆ. ನಾನಂತೂ ನಮ್ಮನೇಲಿ ಪ್ರತಿ ಸಲ ನಿಂಬೆಹಣ್ಣನ್ನು ತಂದಾಗಲೂ ಸಹ ಈ ರೀತಿಯೇ ಸ್ಟೋರ್ ಮಾಡಿಡೋದು. ವಿಡಿಯೋ ಇಷ್ಟ ಆಗ್ತಾ ಇದ್ರಂತೂ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಈಗ ಈರುಳ್ಳಿನೆಲ್ಲ ಜಾಸ್ತಿ ತಂದುಬಿಟ್ಟಿರ್ತೀವಿ, ಅದರಲ್ಲೂ ಸಹ ಏನಾದರೂ ಸ್ವಲ್ಪ ತೇವಾಂಶ ಅಥವಾ ನೀರಿನ ಅಂಶ ಇದ್ದರೆ ಈರುಳ್ಳಿ ಎಲ್ಲ ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಪೇಪರ್ ಉಂಡೆಗಳನ್ನ ಈರುಳ್ಳಿ ಮಧ್ಯೆ ಇಡೋದ್ರಿಂದ ಅದರಲ್ಲಿರುವಂತಹ ನೀರಂಶನೆಲ್ಲ ಪೇಪರ್ ಹೀರ್ಕೊಂಡು ತುಂಬ ದಿನಗಳವರೆಗೆ ಈರುಳ್ಳಿ ಫ್ರೆಶ್ ಆಗಿರುತ್ತೆ. ಇನ್ನು ನಾವು ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಬೇಕಂದ್ರೆ ಬೆರಳನ್ನೆಲ್ಲ ನೋವು ಮಾಡಿಕೊಂಡು ಉಗುರೆಲ್ಲ ನೋವಾಗ್ತಾ ಇರುತ್ತೆ. ಅದ್ರ ಬದಲು ಈ ರೀತಿಯಾಗಿ ವಿಸ್ಕರ್ ಅಂತೂ ಈಗ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಅದ್ರ ಒಳಗಡೆಗೆ ನಾನು ತೋರಿಸೋ ರೀತಿ ಬೆಳ್ಳುಳ್ಳಿನ ಹಾಕಿಬಿಟ್ಟು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಳ್ಳುಳ್ಳಿನ ನಿಧಾನವಾಗಿ ಎಲ್ಲ ಕಡೆಗೂ ಸಹ ಈ ರೀತಿಯಾಗಿ ಬಿಸಿ ತಾಗೋ ರೀತಿ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮೇಲೆಲ್ಲ ತುಂಬ ಸೀತೋದಾಗ ಆಗಬಾರ್ದು, ಜಸ್ಟ್ ಬಣ್ಣ ಮಾತ್ರ ಸ್ವಲ್ಪ ಲೈಟಾಗಿ ಕಲರ್ ಬರಬೇಕು, ಹಾಗೆ ಬೆಳ್ಳುಳ್ಳಿ ಬಿಸಿ ಇರಬೇಕು. ಇದು ತಣ್ಣಗಾದ ಮೇಲೆ ನಿಧಾನವಾಗಿ ತಗೊಳ್ಳಿ. ನಾವು ಮಾಡಿರುವಂತಹ ವಿಸ್ಕರ್ ತುಂಬಾ ಬಿಸಿ ಇರುತ್ತೆ. ನಂತರ ತೋರಿಸೋ ರೀತಿಯಾಗಿ ಆ ಬೆಳ್ಳುಳ್ಳಿ ಸಿಪ್ಪೆಗಳನ್ನ ಈಸಿಯಾಗಿ ಬಿಡಿಸ್ಕೊಬೋದು. ಸ್ವಲ್ಪನೂ ಸಹ ಬೆರಳು ನೋವು ಬರೋದು ಅಥವಾ ಉಗುರು ನೋವಾಗೋದು, ಸಮಯ ವ್ಯರ್ಥ ಆಗೋದು ಅದು ಯಾವುದೂ ಆಗಲ್ಲ. ತುಂಬಾ ಈಸಿಯಾಗಿ ನಾವು ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆಗಳನ್ನ ತೆಗಿಬೋದು. ಒಂದು ವೇಳೆ ನಿಮ್ಮ ಹತ್ರ ಈ ರೀತಿ ವಿಸ್ಕರ್ ಇಲ್ಲ ಅಂದರೆ ಬಜ್ಜಿ ಬೋಂಡ ತೆಗೆಯುವಂತಹ ಜರಡಿ ಬರುತ್ತಲ್ಲ, ಅದರಲ್ಲೂ ಸಹ ಬಿಸಿ ಮಾಡಿ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ಇನ್ನು ಈ ರೀತಿಯಾಗಿ ಪೀಲರ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ಒಂದು ಸೈಡ್ ನಮಗೆ ಗ್ರೇಟರ್ ಕೊಟ್ಟಿರ್ತಾರಲ್ವ, ಅದರಲ್ಲಿ ನಾವು ತೆಂಗಿನಕಾಯಿ ಅಥವಾ ಕೊಬ್ಬರಿನೆಲ್ಲ ತುರಿದು ತುರಿದು ಸ್ವಲ್ಪ ಶಾರ್ಪ್ನೆಸ್ ಕಡಿಮೆ ಆಗಿರುತ್ತೆ. ಆಗೇನು ಮಾಡಬೇಕಂದ್ರೆ ನಾನು ತೋರಿಸ್ತಾ ಇರೋಂತಹ ಫ್ಯಾಲ್ ಪೇಪರ್ ಬರುತ್ತಲ್ಲ, ಅಂದರೆ ನೀವೀಗ ಹೋಟ್ಲಿಂದ ಏನಾದರೂ ಪಾರ್ಸೆಲ್ ತಂದಾಗ ಹಾಕ್ಕೊಟ್ಟಿರ್ತಾರಲ್ಲ, ಆ ಒಂದು ಪೇಪರ್ನ ಕ್ಲೀನ್ ಮಾಡಿಬಿಟ್ಟು ನಂತರ ಈ ರೀತಿ ಆ ಗ್ರೇಟರ್ಗೆ ಉಜ್ಜೋದ್ರಿಂದ ಆ ಗ್ರೇಟರ್ ಶಾರ್ಪ್ ಆಗುತ್ತೆ. ಜೊತೆಗೆ ಅದರಲ್ಲಿರುವಂತಹ ಏನಾದರೂ ಕೊಳೆ ಇರುತ್ತಲ್ಲ ಅದು ಸಹ ಕಡಿಮೆ ಆಗುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಶಾರ್ಪಾಗಿ ಇದು ಕೆಲಸ ಮಾಡುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗಂತೂ ಕುಕ್ಕರ್ ಇಲ್ಲದೆ ಇರೋ ಮನೆಯೇ ಇಲ್ಲ. ಆದರೆ ಈ ಕುಕ್ಕರ್ ಹ್ಯಾಂಡಲ್ಗಳು ತುಂಬ ಬೇಗ ಲೂಸ್ ಆಗ್ತಾ ಇರುತ್ತೆ, ಬೇಗ ಬಿಚ್ಚೋಗ್ತಾ ಇರುತ್ತೆ ಅಂತ ಅಂದರೆ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ. 100% ನೀವು ಒಂದು ಸಲ ಇದನ್ನು ಫಿಕ್ಸ್ ಮಾಡಿದ್ಮೇಲೆ ಅದು ಲೂಸ್ ಆಗುವಂತಹ ಚಾನ್ಸೇ ಇರಲ್ಲ. ಇಲ್ಲಿ ನಾನೊಂದು ಪ್ಲಾಸ್ಟಿಕ್ ಕವರ್ ಅಂದರೆ ಪಾಲಿಥಿನ್ ಕವರ್ ಅಂತ ಕರಿತೀವಲ್ಲ, ಅದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿಯಾಗಿ ಫಿಕ್ಸ್ ಮಾಡಬೇಕಂದ್ರೆ ಫಸ್ಟು ನೀವು ಕುಕ್ಕರ್ ಹ್ಯಾಂಡಲ್ ಸ್ಕ್ರೂ ಆಗಿರ್ಬೋದು, ಅದನ್ನೆಲ್ಲ ನೀಟಾಗಿ ಮೊದಲು ಫಿಕ್ಸ್ ಮಾಡ್ಕೊಂಬಿಡಿ. ನೀಟಾಗೆಲ್ಲನೂ ಫಿಕ್ಸ್ ಮಾಡಿದ್ಮೇಲೆ ನಾನು ತೋರಿಸೋ ರೀತಿಲಿ ಈ ಒಂದು ಕವರ್ನ ಸ್ಕ್ರೂ ಎಲ್ಲ ಹಾಕ್ತೀವಿ ಅಲ್ಲಿ ಮಧ್ಯಭಾಗದಲ್ಲಿಟ್ಟು ನಂತರ ಸ್ಕ್ರೂನ ಹಾಕಿ.
ಒಂದು ಸ್ಪೂನಿಂದ ಟೈಟಾಗಿ ತಿರುಗಿಸ್ಕೊಬೇಕು. ನಾನಿಲ್ಲಿ ನಾನು ಬಳಸಿರುವಂತಹ ಈ ಸ್ಪೂನು ಸ್ಕ್ರೂಗೆ ಕರೆಕ್ಟಾಗಿ ಟೈಟ್ ಆಗುತ್ತೆ, ಅದಕ್ಕೋಸ್ಕರ ಸ್ಕ್ರೂ ಡ್ರೈವರ್ನೆಲ್ಲ ಯೂಸ್ ಮಾಡಿಲ್ಲ. ನೀವು ಬೇಕಿದ್ರೆ ಸ್ಕ್ರೂ ಡ್ರೈವರ್ನು ಸಹ ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಟೈಟ್ ಮಾಡಿಕೊಂಡ್ರೆ ಕುಕ್ಕರ್ ಹ್ಯಾಂಡ್ಲು ಸ್ವಲ್ಪನೂ ಸಹ ಲೂಸ್ ಆಗಲ್ಲ, ತುಂಬ ದಿನಗಳವರೆಗೆ ನೀವು ಯೂಸ್ ಮಾಡ್ಬೋದು. ಯಾಕೆ ಅಂದರೆ ಈ ಕುಕ್ಕರ್ನ ನಾವು ಸ್ಟವ್ ಮೇಲೆ ಇಟ್ಟಾಗ ಪ್ಲಾಸ್ಟಿಕ್ ಮೆಲ್ಟ್ ಆಗುತ್ತಲ್ವ, ಅದರಿಂದ ಸ್ಕ್ರೂ ಏನಾಗುತ್ತೆ ಅಂದರೆ ಇನ್ನೂ ಟೈಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಈ ಒಂದು ಟಿಪ್ಸ್ನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಜೊತೆಗೆ ನಿಂಬೆಹಣ್ಣಿನ ಸಿಪ್ಪೆನೆಲ್ಲ ವೇಸ್ಟ್ ಅಂತ ಬಿಸಾಡ್ಬಿಡ್ತೀವಿ. ನಾನೇನು ಮಾಡ್ತೀನಿ ಅಂದರೆ ಇದನ್ನು ಇಡೀ ರಾತ್ರಿ ನೀರಲ್ಲಿ ನೆನೆಸ್ಕೊಂಡಿರ್ತೀನಿ. ಇದ್ರ ಜೊತೆಗೆ ಒಂದು 5-6 ಆಗುವಷ್ಟು ಲವಂಗನ ಸಹ ಹಾಕಿ ನೆನೆಸ್ಕೊಂಡಿದ್ದೆ. ಇದನ್ನು ಇವಾಗ ಫಿಲ್ಟ್ರ್ ಮಾಡ್ಕೊಬೇಕು. ನಮಗೆ ಬರೀ ಅದರಲ್ಲಿ ಇರುವಂತಹ ನೀರು ಬೇಕು, ಅದಕ್ಕೋಸ್ಕರ ಇದನ್ನು ಒಂದ್ಸಲ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಟಿದ್ದೆ, ಅದಕ್ಕೋಸ್ಕರ ನೀರು ಸ್ವಲ್ಪ ಕಪ್ಪಾಗಿದೆ ಅಷ್ಟೇ. ನೀವು ಹಾಗೇನೆ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಹಾಕಿದ್ರೆ ನೀರು ಸ್ವಲ್ಪ ಬಿಳಿಯಾಗಿ ಬರುತ್ತೆ. ಇದಕ್ಕೆ ಇವಾಗ ಅರ್ಧ ಹೋಳ ಆಗುವಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ಒಂದು ಸ್ವಲ್ಪ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೂತ್ ಪೇಸ್ಟ್ ಬರುತ್ತಲ್ಲ, ಯಾವುದನ್ನಾದರೂ ಹಾಕೊಬೋದು ನೀವು. ಟೂತ್ ಪೇಸ್ಟು ಹಾಗೆ ಇದಕ್ಕೆ ಸ್ವಲ್ಪ ಸೋಡಾನೆಲ್ಲ ಸೇರಿಸಿದ ಮೇಲೆ ನೀರು ಇನ್ನೂ ಸ್ವಲ್ಪ ಬಿಳಿಯಾಗುತ್ತೆ. ಪೇಸ್ಟ್ ಎಲ್ಲ ಚೆನ್ನಾಗಿ ಕರ್ಗದ ಮೇಲೆ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮತ್ತೆ ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಸೇರಿಸ್ಕೊಂಡು ಆ ಪೇಸ್ಟ್ ಆಗಿರ್ಬೋದು, ಹಾಗೆ ನಾವು ಹಾಕಿರುವಂತಹ ಸೋಡಾ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ರಿಯಾಕ್ಷನ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಈಗ ನೋಡ್ತಾ ಇದ್ದೀರಲ್ವ, ಮೇಲೆಲ್ಲ ಸ್ವಲ್ಪ ಬಬಲ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನಿಂಬೆಹಣ್ಣಿನ ರಸ ಹಾಗೆ ಸೋಡಾನ ಹಾಕೋದ್ರಿಂದ ರಿಯಾಕ್ಷನ್ ಆಗುತ್ತೆ. ಆ ರೀತಿ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ, ಅಂದರೆ ಒಂದು 5 ನಿಮಿಷ ಹಾಗೆ ಬಿಟ್ಟು ನಂತರ ಇದನ್ನು ಯಾವುದಾದ್ರೂ ಒಂದು ಬಾಟಲ್ಗೆ ಹಾಕ್ಕೊಂಬಿಡಿ. ನಾನಿಲ್ಲಿ ಸ್ಪ್ರೇ ಬಾಟಲ್ ಬರುತ್ತಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಲಿಕ್ವಿಡ್ನ ನೀವು ಒಂದು ವಾರ ಸ್ಟೋರ್ ಮಾಡ್ಕೊಬೋದು, ಅಥವಾ ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ 15 ದಿನ ಸ್ಟೋರ್ ಮಾಡ್ಬೋದು. ಇದಕ್ಕೆ ಸೋಡಾ ಮತ್ತು ನಿಂಬೆಹಣ್ಣು ಹಾಕಿರೋದ್ರಿಂದ ಯಾವುದೇ ರೀತಿಯಾದ ಸ್ಮೆಲ್ ಏನು ಬರಲ್ಲ. ಇದನ್ನು ನಿಮ್ಮನೇಲಿ ಜಿರಳೆ ಎಲ್ಲೆಲ್ಲಿ ಓಡಾಡುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವ, ಸ್ಟವ್ ಮೇಲಾಗಿರ್ಬೋದು, ಸಿಂಕಲ್ಲಾಗಿರ್ಬೋದು, ಅಲ್ಲಿಗೆ ನಾವು ಈ ಒಂದು ಸ್ಪ್ರೇನ ಮಾಡಬೇಕು. ಇಡೀ ನೈಟ್ ಹಾಗೆ ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ನೀವು ಕ್ಲೀನ್ ಮಾಡೋದ್ರಿಂದ ಜಿರಳೆ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಪಲ್ಲಿಗಳು, ಇದ್ರ ಜೊತೆಗೆ ಸಣ್ಣ ಸಣ್ಣ ಇರುವೆಗಳಿರುತ್ತಲ್ಲ, ಅದೆಲ್ಲ ಬರೋದಿಲ್ಲ. ಈ ರೀತಿಯಾಗಿ ಸ್ಟವ್ ಮೇಲೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಅದೆಲ್ಲ ನೀರು ಯಾವ ರೀತಿಯಾಗಿ ನೊರೆ ನೊರೆಯಾಗಿ ಬರ್ತಾ ಇದೆ ಅಂತ. ಇದನ್ನು ಇಡೀ ರಾತ್ರಿ ಹಾಗೆ ಬಿಟ್ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ಕ್ಲೀನ್ ಮಾಡಿದ್ರೆ ಆಯಿತು. ಸ್ಟೌವು ಸಹ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಜೊತೆಗೆ ಜಿರಳೆ ಹಲ್ಲಿ ಇರುವೆನೂ ಸಹ ಬರೋದಿಲ್ಲ. ಈ ಟಿಪ್ಸ್ನಂತೂ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಲ್ಲಿ ನಾವು ಬಾಟಲ್ಗಳನ್ನ ವೇಸ್ಟ್ ಅಂತ ಬಿಸಾಡ್ಬಿಡ್ತೀವಿ. ನಾನೇನು ಮಾಡಿದ್ದೀನಿ ಅಂದರೆ ಈ ಬಾಟಲ್ದು ಮೇಲ್ಭಾಗ ಇರುತ್ತಲ್ಲ, ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲೂ ಸಹ ಕೈಗೆಲ್ಲ ಕುಯ್ಯೋ ರೀತಿ ಆಗಬಾರ್ದು, ಆ ರೀತಿಯಾಗಿ ಕಟ್ ಮಾಡಿಕೊಂಡು ಅದ್ರ ಒಳಗಡೆಗೆ ಆ ಸ್ಪೂನ್ಸ್ಗಳಾಗಿರ್ಬೋದು ಅಥವಾ ಚಾಕು ಆಗಿರ್ಬೋದು, ವಿಸ್ಕರ್ ಆಗಿರ್ಬೋದು, ಅದನ್ನೆಲ್ಲ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಸ್ಪೂನು ಸಹ ಹಾಕಿಡ್ಬೋದು. ಈ ರೀತಿ ಮಾಡೋದ್ರಿಂದ ಪ್ಲಾಸ್ಟಿಕ್ ಸಹ ವೇಸ್ಟ್ ಆಗೋದಿಲ್ಲ. ಜೊತೆಗೆ ಇದೇನಾದರೂ ಗಲೀಜಾಯ್ತಂದರೆ ಕ್ಲೀನ್ ಮಾಡೋ ಅವಶ್ಯಕತೆಯೂ ಇಲ್ಲ, ಮತ್ತೊಂದು ಬಾಟಲ್ನ ಕಟ್ ಮಾಡಿ ಯೂಸ್ ಮಾಡ್ಕೊಬೋದು. ಇದ್ರ ಜೊತೆಗೆ ದುಡ್ಡು ಸಹ ಸೇವ್ ಆಗುತ್ತೆ. ಎಲ್ಲರಿಗೂ ಎಲ್ಲ ಸಮಯದಲ್ಲೂ ದುಡ್ಡು ಕೊಟ್ಟು ತಂದು ಬಳಸ್ತೀನಿ ಅನ್ನೋದಿರಲ್ಲ ಅಲ್ವಾ, ಅಂಥವ್ರು ಈ ಒಂದು ಟಿಪ್ಸನ್ನು ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Thank you.